ಈಗ ಎಲ್ಲಿ ತಗ ಕೇಳತ್ತಾರ ಮರಿ?
ಯಾನ ಮೂರ್ ಲಕ್ಷ ಕೇಳ್ಯಾರಣ.
ಈಗ ಸದ್ಯಕ್ಕೆ ಕೇಳಿದ್ರೆ ಇದಾಗ ಇದೇ ಸದ್ಯ ಹುಬ್ಳ್ಯಾಗ ಕೇಳಿದ್ರೆ ಹತ್ತು ಲಕ್ಷ.
ಹುಬ್ಳಿಯವ್ರು ಹತ್ತು ಲಕ್ಷ ಕೇಳಿದ್ರು. ಏನಾರ ಕೊಡು ಮನ್ಸನ ಮರಿ?
ಯಾನ ಮನೆ ಮಗ ಅದ್ ಮನೆ ಮಗನ ಇರ್ಲಿ.
ಮನ್ಯಾಗ
ಎಲ್ಲ ಟಗರಿನ ಪ್ರೇಮಿಗಳಿಗೆ ಹಾಗೂ ಟಗರು ಮಾಲಕರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದೊಳಗೆ ಕೊಣ್ಣೂರು ಕಣಕ್ರಿ ಇದು. ಕೊಣ್ಣೂರು ಕಣದಾಗ ನಾಲ್ಕಲ್ಲೊಳಗೆ ಯಾವ್ಯಾವ ಮರಿ ಪ್ರಥಮ ಬಹುಮಾನ ಆಗ್ಯಾವ, ಹೊಳ್ಳಿ ಏನೇನು ಬಹುಮಾನ ಇತ್ತಂತೇಳಿ ಕಿಶಿಂದ ಯಾವ ಊರ್ದಾಗ್ಯಾವ ಅಂತೇಳಿ ಸಂಪೂರ್ಣ ಮಾಹಿತಿ ಈ ವಿಡಿಯೋದೊಳಗೆ ತಿಳಿಸ್ಕೊಡ್ತೀರಿ. ಹಂಗೆ ಯಾರು ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋ ಆರಲ್ಲ ಎಂಟಲ್ಲೊಳಗೆ ನಂಬರ್ ಆಗಿದ್ದ ಮರಿ ಬಗ್ಗೆ ನೆಕ್ಸ್ಟ್ ವಿಡಿಯೋದಾಗ ಹಾಕಿಕೊಡ್ತೀವಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರೋಣ. ಈ ವಿಡಿಯೋ ಆದಷ್ಟು ಎಲ್ಲ ಗ್ರೂಪಿಗೆ ಶೇರ್ ಮಾಡಿ.
ಅಣ್ಣ
ಇದ ಮರಿ ನೋಡ್ರಿ ಫಸ್ಟ್ ಆಗಿದ್ದು ಜೀವ ಅಂತೇಳಿ, ಚಿತ್ರದುರ್ಗ ಜೀವ. ಬರ್ರಿ ಅಣ್ಣ, ಆ ಮರಿ ಮಾಲಕ ಬಗ್ಗೆ ಕೇಳೋಣ ಬರ್ರಿ. ಈ ಮರಿ ಎಷ್ಟು ಕಣ ಆಗ್ಯಾವ ಇಲ್ಲಿವರೆಗೂ ಅಂತೇಳಿ ಕಿಶಿಂದ ಅವ್ರನ್ನ ಕೇಳೋಣ ಬರ್ರಿ.
ಅಣ್ಣ ಯಾವ ಊರ್ದನ ಇದು?
ಎರಡು ಮರಿ ಕಾಣಲ್ಲ ಒಂದ್ ಸ್ವಲ್ಪ.
ಇದು ಚಿತ್ರದುರ್ಗ ಜೀವ ಅಂತೇಳ್ರಿ ಮರಿದ. ಚಿತ್ರದುರ್ಗದ ಇವತ್ತ ರಾಷ್ಟ್ರ ಮಟ್ಟದ ಕೊಣ್ಣೂರು ಕಣದಾಗ ಫಸ್ಟ್ ಪ್ಲೇಸ್ ಆಗೈತೆ ನೋಡ್ರಿ. ನಾಲ್ಕಲ್ಲೊಳಗ ಫಸ್ಟ್ ಆಗೈತೆ ನೋಡ್ರಿ ಇದ ಮರಿ. ಚಿತ್ರದುರ್ಗದ ಮೂರನೇ ಬಂದಾರ ಅಡ್ವಾನ್ಸ್ ಅವರು ಮೂರನೇ ಬಂದ್ ಕಿಶಿಂದ ಫಸ್ಟ್ ಮಾಡ್ಯಾರ ನೋಡ್ರಿ.
ಅಣ್ಣ ಯಾವ ಊರ್ದನ ಇದು?
ಅಣ್ಣ ಇದು
ಅಣ್ಣ ಯಾವ ಊರ್ದನ ಇದು? ಕೌಜ್ರಿ. ಏ ಏನು ಸರ್ ಮಾಡೋದನ?
ದೊಡ್ಡ ಮನೆ ಭೀಮಾ.
ದೊಡ್ಡ ಮನೆ ಭೀಮಾ ಅಂತೇಳಿ. ಇದ್ರ ಟೋಟಲ್ ಎಷ್ಟು ಕಣ ಅದನ ಈಗ?
ಟೋಟಲ್ ಅಣ್ಣ ಭಾಳ ಹಾಕಿಲ್ಲಣ್ಣ, ಒಂದ್
ಹಾಕಿದ್ದು ಒಂಬತ್ತು ಕಣ. ಫಸ್ಟ್ ಏನ ಐದು ಸೈಕಲ್ ಅಣ್ಣ,
ಹಾಂ,
ಒಂದ್ ಗಾಯ, ಒಂದ್ ಸ್ಕೂಟಿ,
ಒಂದು ಸ್ಕೂಟಿ, ಇದು ಸೆಕೆಂಡ್ ಆಗೈತಿ.
ಒಂದು ಸ್ಕೂಟಿನ ಫಸ್ಟ್ ಆಗೈತನ.
ಒಂದ್ ರೊಕ್ಕದ ಕಣ ಮೂರ್ ಆಗ್ಯಾವಣ, ಇದು ಒಂದ್ ದೊಡ್ಡ ಕಣ.
ಒಂದು ಸೆಕೆಂಡ್ ರೊಕ್ಕದ ಕಣ ಚಿಲ್ಲರ್ ಕಣ ಒಳಗ.
ಎಷ್ಟೆಲ್ಲ ತೊಗೊಂಡಿದ್ರ ಮರಿ ಇದನ್ನ?
ಇದೇನ ಮನ್ಯಾಗ ಸಣ್ಣ ಇರ್ತಾನ.
ಸಣ್ಣ ಇಂದ ಆರ್ ಸಾವಿರ ರೂಪಾಯಿ ತಂದಿತ್ತಾನ.
ಆರು ಸಾವಿರ ರೂಪಾಯಿ ತಂದ. ಈಗ ಎಲ್ಲಿ ತಗ ಕೇಳತ್ತಾರ ಮರಿ?
ಯಾನ ಮೂರ್ ಲಕ್ಷ ಕೇಳ್ಯಾರಣ.
ಈಗ ಸದ್ಯಕ್ಕೆ ಕೇಳಿದ್ರೆ ಇದಾಗ ಇದೇ ಸದ್ಯ ಹುಬ್ಳ್ಯಾಗ ಕೇಳಿದ್ರೆ ಹತ್ತು ಲಕ್ಷ.
ಹುಬ್ಳಿಯವ್ರು ಹತ್ತು ಲಕ್ಷ ಕೇಳಿದ್ರು. ಏನಾರ ಕೊಡು ಮನ್ಸನ ಮರಿ?
ಯಾನ ಮನೆ ಮಗ ಅದ್ ಮನೆ ಮಗನ ಇರ್ಲಿ.
ಮನ್ಯಾಗ ಮುದುಕ್ ಆಗೋತಕ ಮನ್ಯಾಗ
ಮನೆ ಮಗ ಮನೆ ಮಗ. ಮತ್ತೆ ಈಗ ಎಷ್ಟು ತಿಂಗಳ ಅದನ್ನ ಅಲ್ಲಿ ಬಂದಿದೆ ಈಗ?
ಈಗ ನಾ ಐದು ತಿಂಗಳ
ಮೂರುವರೆ ತಿಂಗಳ ಆತನ. ಏ ಮೂರುವರೆ ತಿಂಗಳು ಹೋತದ.
ನನಗ್ ಗೊತ್ತಿಲ್ಲ, ಮತ್ತೆ ನಿನಗೆ ಬರ್ತದೆ.
ಮೂರುವರೆ ತಿಂಗಳು
ಮೂರುವರೆ ತಿಂಗಳ ಆತನ. ಈಗ ನೆಕ್ಸ್ಟ್ ಮತ್ತೆ ಯಾವ ಕನಕ ತೆಗೋರ ದೊಡ್ಡ ಕನಕ?
ಯಾನ ಕಣಕ್ಕಿಲ್ಲ ಅದು ಮೊಕ್ಕಲಿ ನಮ್ಮ ಮಗ.
ಬೇಕಾದಾಗ ಗ್ಯಾಪ್.
ಮೂರು ತಿಂಗಳು ರೆಸ್ಟ್ ಇರ್ತಾರಣ್ಣ. ಇದನ್ನ ಎಂಟಲ್ ತನಕ ಮನ್ಯಾಗನ ಇದೆ.
ಯಾನ ಮನ್ಯಾಗನ ಏನದ ನಾನ
ಇದ್ರ ಮೇಂಟೆನೆನ್ಸ್ ಮಾಡೋರು ಯಾರಣ್ಣ?
ಮಾಡ್ತಾರ.
ನಾನ ಅವನ ಮಳೆ ಮಾಡ್ತಾನ.
ಇವರ ಮಾಡೋರಣ್ಣ ಅವರನ್ನ. ಚಲೋ ಅಲ್ಲ, ಒಳ್ಳೇದಲ್ಲ, ಆಲ್ the best. Thanks ಅಣ್ಣ.
ಫೋಟೋ ಹೊಡ್ಕೊಂಡ್ರಲ್ಲ.
ಅಣ್ಣ ಎಷ್ಟು ನಂಬರ್ ಹತ್ರ ಇದು? ಮೂರು ನಂಬರ್ ಹತ್ರನ. ಯಾವ ಊರ್ದನ? ಯಾ ಯಾವ ಊರ್ದನ ಮರಿ ಇದು? ಅಣ್ಣ ಹುನ್ನೂರ? ಹಿಡ್ಕಲ್ ಡ್ಯಾಮ್ ತಕ ಹುನ್ನೂರ್ದು.
ಒಟ್ ಕೆಲಸ ಮಾಡಿ ಅಲ್ಲಿ.
ಮುಂದಿನ ಕಲಾ ಮಾಡ್ಕೊರಿ.
ಯಾವ್ದನ ಇದು? ಹತ್ತನಿ. ಎಷ್ಟು ಕಣ ಅದನ ಇದ್ರ ಈಗ? ಎಷ್ಟು ಕಣ ಅದು ಟೋಟಲ್ ಆಗಿ ಈಗ? ಎಷ್ಟು ಕಣ ಅದನ್ನ ಟೋಟಲ್ ಆಗಿ ಇವತ್ತಿಗೆ? ಹಾಂ, ನಾಲ್ಕಲ್ಯಾಗ ನಾಲ್ಕಲ್ಯಾಗ ಒಂಬತ್ತು ಕಣ ಅದನ. ಉಳ್ಕ್ಯಾದು ಎಂಟು ಕಣ ಫಸ್ಟಿಗೆ ಅವನ. ಉಳ್ದಿದ್ದು ಎಂಟು ಕಣ ಫಸ್ಟಿಗೆ ಅವನ. ಏನು ಹೆಸ್ರು ಮ್ಯಾಗ ಆಡ್ತಾನ ಇದು ಅಣ್ಣ? ಏನು ಹೆಸ್ರು ಮ್ಯಾಗ ಆಡ್ತೈತಿ ಇದು?
ಎಮ್ ಡಿ ಗ್ರೂಪ್ ಹತ್ನಿ ಆಡ್ತೈತನ.
ಎಮ್ ಡಿ ಗ್ರೂಪ್ ಹತ್ತನಿ ಅಂತ ಆಡ್ತಾನ.
ಲೈವ್ ಮಾಡತ್ತಿದ ಎಮ್ ಡಿ ಗ್ರೂಪ್ ಬಲ್ಲ ಅಂತ ಹೇಳ.
ಎಮ್ ಡಿ ಗ್ರೂಪ್ ಅಲ್ಲ.
ಎಮ್ ಡಿ ಗ್ರೂಪ್ ಬಲ್ಲ ಸಾಕಿನ ಆತನಿ.
ಶ್ರೀ ಕರ್ಸಿದ್ದೇಶ್ವರ. ಅಣ್ಣ, ಎಷ್ಟು ನಂಬರ್ ಆತನ ಇದೀಗ? ಐದು ನಂಬರ್ ಆಗೈತನ ಇದು? ಎಷ್ಟು ಕಣ ಅದನ್ನ ಇದ್ರು? ಇದ್ರ ಟೋಟಲ್ ಎಷ್ಟು ಕಣ ಆಗ್ಯಾವಾಗ ಇದ್ರ? ಎಷ್ಟು? ಇದು ಆರನೇ ಕಣ ಏನ್ರಿ ಇದು? ಇವ್ರ ಮಾಲಕ.